ಇತಿಹಾಸದ ಪುಟಗಳಲ್ಲಿ ಮರೆಯಲಾದ ಕಥೆಗಳನ್ನು ಕೊಟ್ಟಂತಹ ಉತ್ತರ ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ಐತಿಹಾಸಿಕ ಸ್ಥಳವೇ ಹಂಪಿ. ವಿಜಯನಗರ ಸಾಮ್ರಾಜ್ಯವು ಹದಿಮೂರು ನೂರ ಮೂವತ್ತಾರರಿಂದ ಹದಿನೈದು ನೂರ ಅರವತ್ತೈದರವರೆಗೆ ಆಳ್ವಿಕೆಯು ಮಾಡಿತು. ಹಂಪಿಯು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಂಪಿಯ ಮೊದಲನೇ ಹೆಸರು ಪಂಪ. ಪಂಪ ಎಂದರೆ ತುಂಗಭದ್ರಾ ನದಿ ಎಂದರ್ಥ. ವರ್ಷಗಳ ಕಳೆದಂತೆ ಇದು ವಿಜಯನಗರ ಮತ್ತು ವಿರೂಪಾಕ್ಷಪುರ ಎಂದು ಕರೆಯಲ್ಪಟ್ಟಿತು. ಹಂಪಿಯನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಘೋಷಣೆ ಮಾಡಿದೆ. ಬುಕ್ಕರಿಂದ ಶುರುವಾದ ವಿಜಯನಗರ ಸಾಮ್ರಾಜ್ಯವು ಕೃಷ್ಣದೇವರಾಯನ ಕಾಲದಲ್ಲಿ ಜಗತ್ಪ್ರಸಿದ್ಧವಾಗುತ್ತದೆ. ಈ ಭವ್ಯ ವಿಜಯನಗರ ಸಾಮ್ರಾಜ್ಯವು ಎರಡು ನೂರು ವರ್ಷಗಳ ಕಾಲ ಸುಭಿಕ್ಷತೆಗೆ ಮುಖ್ಯ ಕಾರಣ ಶ್ರೀ ವಿರೂಪಾಕ್ಷ ದೇವಾಲಯ. ಇತಿಹಾಸಕಾರರ ಪ್ರಕಾರ ಇಡೀ ಹಂಪಿ ಮಾರುಕಟ್ಟೆಯು ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ಶೇರಿನ ಅಳತೆಯಲ್ಲಿ ಮಾರುತ್ತಿದ್ದರು ಅಂತ ಹೇಳುತ್ತಾರೆ. ಆಕಾಶಕ್ಕೆ ಎತ್ತರ ಬೆಳೆದು ನಿಂತಿರುವ ಪೂರ್ವ ದಿಕ್ಕಿನ ರಾಜಗೋಪುರವು ಹೆಬ್ಬಾಗಿಲಿನ ಬಳಿ ಇರುವ ಮೂರು ಮುಖಗಳ ನಂದಿ ಹಾಗೂ ರಾಜ ಲಾಂಛನ, ಆವರಣದಲ್ಲಿರುವ ಆನೆ ಹಾಗೂ ವಾಸ್ತುಶಿಲ್ಪಗಳ ವಿಭಿನ್ನತೆ ಪ್ರಮುಖ ದೇವಸ್ಥಾನವಾಗಿದೆ. ಈ ದೇವಸ್ಥಾನದ ಮತ್ತೊಂದು ಮುಖ್ಯ ಭಾಗವೆಂದರೆ ರಂಗಮಂಟಪ. ಈ ಸ್ಥಳದಲ್ಲಿ ಐದುನೂರು ವರ್ಷಗಳ ಹಿಂದೆ ಆರ್ಗ್ಯಾನಿಕ್ ಕಲರ್ನಿಂದ ಪೇಂಟಿಂಗ್ಸ್ ನೋಡಬಹುದು. ಈ ಪೇಂಟಿಂಗ್ಸ್ನಲ್ಲಿ ಕಾಮಧೇನನಾದ ಮನ್ಮಥನು ಶಿವನ ಘೋರ ತಪಸ್ಸನ್ನು ಭಂಗ ಮಾಡುತ್ತಾನೆ. ಶಿವನ ಮೂರನೇ ಕಣ್ಣು ತೆರೆದಿರೋದ್ರಿಂದ ಭಸ್ಮನಾದ ಮನ್ಮಥನನು ಭಸ್ಮನಾಗುತ್ತಾನೆ. ಭಸ್ಮ ಮಾಡಿದಾಗ ಸುತ್ತಮುತ್ತಲಿನ ಬಂಡೆಕಲ್ಲುಗಳನ್ನು ಕರಗಿ ಆದಂತಹ ನೀರಿನ ಪುಷ್ಕರಣಿಯನ್ನು ಮನ್ಮಥ ಹೊಂಡ ಎಂದು ಕರೆಯುತ್ತಾರೆ. ಇಲ್ಲಿ ಶಿವನ ಈ ವಿರಾಟ ರೂಪಕ್ಕೆ ವಿರೂಪಾಕ್ಷ ಎಂದು ಕರೆಯುತ್ತಾರೆ. ಈ ದೇವಸ್ಥಾನದ ಹಿಂಭಾಗದಲ್ಲಿರುವ ಒಂದು ಸಣ್ಣ ಕೋಣೆಯಲ್ಲಿ ರಾಜಗೋಪುರದ ಇನ್ವರ್ಟೆಡ್ ಇಮೇಜ್. ಈ ವೈಜ್ಞಾನಿಕ ಪರಿಣಾಮದ ಹೆಸರೇ ಇನ್ಹೋಲ್ ಕ್ಯಾಮೆರಾ ಇಫೆಕ್ಟ್.
ವಿರೂಪಾಕ್ಷ ದೇವಾಲಯದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇರುವ ಬೆಟ್ಟದ ಮೇಲೆ ಎರಡು ಗಣೇಶನ ಮೂರ್ತಿಗಳಿವೆ. ಒಂದು ಮಂಟಪದಲ್ಲಿ ವಿರಾಜಮಾನವಾದ ಹದಿನೈದು ಅಡಿಯ ಕಡಲೆಕಾಳು ಗಣಪತಿ, ಹದಿನಾರನೇ ಶತಮಾನದಲ್ಲಿ ಕೆತ್ತನೆ ಮಾಡಿದ ಎಂಟು ಅಡಿಯ ಸಾಸಿವೆಕಾಳು ಗಣಪತಿ. ಎರಡೂ ಗಣಪತಿಯು ತನ್ನ ತಾಯಿಯ ತೊಡೆ ಮೇಲೆ ಕುಳಿತಿರುವ ಹಾಗೆ ಕೆತ್ತನೆ ಮಾಡಿದ್ದಾರೆ.
ನಮಸ್ಕಾರ.
ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳ್ರಿ. ನಮ್ಮ ವಿಡಿಯೋನ ಹಂಗೆ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದ್ರ ಜೊತೆಗೆ ನಾವು ಬಾದಾಮಿ ಮತ್ತು ಪಟ್ಟದಕಲ್ಲಿನ ವಿಡಿಯೋನು ಹಾಕೇವ್ರಿ, ಅವನು ನೋಡ್ರಿ. ಕೃಷ್ಣದೇವರಾಯರು ಕಟ್ಟಿಸಿದ ಕೃಷ್ಣ ದೇವಾಲಯ. ಇಲ್ಲಿ ವಿಷ್ಣುವಿನ ಅನೇಕ ರೂಪಗಳನ್ನು ಕಾಣಬಹುದು ಮತ್ತು ಚಂದ್ರನನ್ನು ನುಂಗುವ ಹಾಗೆ ರಾಹುಕೇತುಗಳನ್ನು ಕೆತ್ತಿದ್ದಾರೆ. ಕೃಷ್ಣದೇವರಾಯನು ಒಡಿಸಾದ ರಾಜನನ್ನು ಸೋಲಿಸಿ ಅಲ್ಲಿಂದ ತಂದಂತಹ ಬಾಲಕೃಷ್ಣನನ್ನು ಇಲ್ಲಿ ಪ್ರತಿಷ್ಠಾಪ ಮಾಡಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿ ಸೋಮವಾರ ಪೇಟೆ ಎಂದು ಪ್ರಸಿದ್ಧಿಯಾದ ಕೃಷ್ಣ ಮಾರುಕಟ್ಟೆ ಇದೆ. ಮಾರುಕಟ್ಟೆ ಪಕ್ಕದಲ್ಲಿಯೇ ಒಂದು ಸುಂದರವಾದ ಪುಷ್ಕರಣಿ ಇದೆ.
ಕೃಷ್ಣ ಮಾರುಕಟ್ಟೆಯಿಂದ ಎರಡುನೂರು ಮೀಟರ್ ದೂರದಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನವಿದೆ. ಏಳು ಹೆಡೆಯ ಆದಿಶೇಷನ ಮೇಲೆ ಯೋಗ ಪಟ್ಟಿ ಪದ್ಮಾಸನ ಮೇಲೆ ಕುಳಿತಿರುವ ನರಸಿಂಹನ ಮೂರ್ತಿಯು ಏಳು ಮೀಟರ್ ಎತ್ತರವಾಗಿದೆ. ಇದರ ಪಕ್ಕದಲ್ಲಿಯೇ ವರ್ಷವಿಡೀ ನೀರಿನಲ್ಲಿರುವ ಹತ್ತು ಅಡಿಯ ಶಿವನ ಲಿಂಗವನ್ನು ನೋಡಬಹುದು. ಹೀಗೆ ಹಂಪಿಯ ವಿರೂಪಾಕ್ಷ ದೇವಸ್ಥಾನ ವಿಜಯನಗರ ಸಾಮ್ರಾಜ್ಯದ ಬುನಾದಿಯಾಗಿತ್ತೋ, ಒಂದು ಚಿಕ್ಕ ಶಿವನ ದೇವಾಲಯವು ಹಂಪಿಯ ಅತಿ ಮುಖ್ಯವಾದ ಉತ್ಖನನಕ್ಕೆ ಕಾರಣವಾಯಿತು. ಈ ಸ್ಥಳವೇ ಪ್ರಸನ್ನ ವಿರೂಪಾಕ್ಷ, ಅಂದರೆ ಅಂಡರ್ಗ್ರೌಂಡ್ ಶಿವ ಟೆಂಪಲ್. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಾಣಿಸಿಕೊಂಡ ದೇವಾಲಯ. ಇದು ಸುಂದರವಾದ ದೇವಾಲಯವಾಗಿದೆ. ಮುಂದೆ ನಾವು ಹೋಗಿದ್ದು ಹಜಾರ ರಾಮ ಮಂದಿರ. ಹಜಾರ ರಾಮ ಮಂದಿರವು ಇಲ್ಲಿನ ಕಪ್ಪು ಕಲ್ಲಿನ ನಾಲ್ಕು ಚಿತ್ರಕಾಂಡ ಸ್ತಂಭಗಳು ಹಾಗೂ ಹೊರಭಾಗದಲ್ಲಿ ವಿಜಯನಗರದ ವೈಭೋಗದ ಕೆತ್ತನೆಗಳು ಆಗಿನ ವಾಸ್ತುಶಿಲ್ಪದ ವೈವಿಧ್ಯತೆಯನ್ನು ಹೇಳುತ್ತವೆ. ವಿಜಯನಗರದ ದೇವಾಲಯವು ಎಷ್ಟು ಮುಖ್ಯವಾಗಿತ್ತೋ ಅಷ್ಟೇ ಪ್ರಾಮುಖ್ಯತೆಯನ್ನು ಇಲ್ಲಿನ ರಾಣಿಯರಿಗೆ ಕೊಡಲಾಗಿತ್ತು. ಇದಕ್ಕೆ ಪೂರಕವಾಗಿ ನಿಂತಿದ್ದು ಅಪರೂಪದ ಶಿಲ್ಪಕಲೆಗೆ ಆದ್ಯತೆಯನ್ನು ಕೊಟ್ಟ ನಿರ್ಮಿಸಿರುವ ರಾಣಿಯರ ಅಂತಃಪುರ, the John enclosure. ಕಮಲಿನ ಆಕಾರದಲ್ಲಿ ಕಟ್ಟಿರುವ ಕಮಲ್ ಮಹಲ್, ಲೋಟಸ್ ಮಹಲ್. ಇದರ ಹಿಂಭಾಗದಲ್ಲಿರುವ ಎರಡು ಸ್ಥಳಗಳು ಅಷ್ಟೇ ಸೊಗಸಾಗಿರುತ್ತವೆ. ಒಂದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿರುವ ಆಗಿನ ಆನೆಗಳು ನಿಲ್ಲುವ ಸ್ಥಳ, the elephant stable.
ಎರಡು, ಹನ್ನೊಂದು ಆನೆಗಳನ್ನು ಕಾಯುತ್ತಿದ್ದ ಕಾವಲುಗಾರರ ಕೊಠಡಿ. ಪ್ರಸನ್ನ ವಿರೂಪಾಕ್ಷ ಮಂದಿರದಿಂದ ಉತ್ಖನನ ಪ್ರಾರಂಭವಾಗಿದ್ದು ಕೊನೆಯಾಗಿದ್ದು the royal enclosure. ಅಂದರೆ ಹಂಪಿಯು ಹಂಪಿಯ ವಿಸ್ತೀರ್ಣವು ಹದಿನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಆಗಿದ್ದು, ಇಲ್ಲಿರುವ ಸಾಕಷ್ಟು ವಿಸ್ಮಯಗಳಲ್ಲಿ ಮೊದಲನೆಯದು ಸೀಕ್ರೆಟ್ ಚೇಂಬರ್. ಪರ್ಷಿಯಾದ ರಾಯಭಾರಿ ಅಬ್ದುಲ್ ರಜಾಕ್ ಹೇಳಿರುವ ಹಾಗೆ ಇದೊಂದು ಗುಪ್ತ ಖಜಾನೆಯಾಗಿತ್ತು ಅಂತ ಹೇಳುತ್ತಾರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಜಾಗವೆಂದರೆ ಕಪ್ಪು ಕಲ್ಲಿನ ಪುಷ್ಕರಣಿ. ಹಾಗೂ ಕೊನೆಯದಾಗಿ ನಲವತ್ತು ಅಡಿ ಎತ್ತರದ ಮೂರು ಅಂತಸ್ತಿನ ಮಹಾನವಮಿ ದಿಬ್ಬ. ವಿಜಯದಶಮಿ ಸಮಯದಲ್ಲಿ ರಾಜ ಮಹಾರಾಜರು ದಸರಾ ಕಾರ್ಯಕ್ರಮಗಳನ್ನು ನೋಡಲಿಕ್ಕೆ ಈ ದಿಬ್ಬ ಬಳಸುತ್ತಿದ್ದರು. ರಕ್ತ ಸತ್ತಂಗಡಿ ಯುದ್ಧದಲ್ಲಿ ಕೊನೆಯಾದ ವಿಜಯನಗರ ಸಾಮ್ರಾಜ್ಯದ ಕಥೆಗಳಿಗೆ ಕಾರಣವಾಗಿದ್ದು ಇಲ್ಲಿನ ನಾಲ್ಕು ರಾಜವಂಶಗಳು. ಒಂದು ಸಂಗಮ, ಸಾಳ್ವ, ತುಳುವು, ಅರವಿಡು. ಸಂಗಮ ರಾಜ ಆನೆಗಳನ್ನು ಬೇಟೆಯಾಡುತ್ತಿದ್ದ ಎರಡನೇ ದೇವರಾಯ ಕಟ್ಟಿಸಿದ ವಿಷ್ಣುವಿನ ದೇವಾಲಯ ಇಂದಿಗೂ ಜನಪ್ರಿಯವಾಗಿದೆ. ಈ ದೇವಾಲಯದ ದಾರಿಯಲ್ಲಿರುವ ಎರಡು ಮಂಟಪ, ಒಂದು ಗೆಜ್ಜಲ ಮಂಟಪ ಹಾಗೂ ಕುದುರೆಗೊಂಬೆ ಮಂಟಪಗಳು. ಇದೇ ದಾರಿಯಲ್ಲಿ ಸಿಗುವ ವಿಠಲ ಸಂತೆ ಬೀದಿ ಹಾಗೂ ಪುಷ್ಕರಣಿಯೇ ಮುಂದೆ ಇದ್ದಿದ್ದು ಹಂಪಿಯ ಶ್ರೀ ವಿಜಯ ವಿಠಲ ದೇವಸ್ಥಾನ. ವಿಜಯನಗರ ಸಾಮ್ರಾಜ್ಯವನ್ನು ಕಾಪಾಡಿದ್ದು ವಿರೂಪಾಕ್ಷನ ಕೀರ್ತಿಯಾದರೆ, ಹಂಪಿಯ ಪ್ರಸಿದ್ಧಿಗೆ ಕಾರಣವಾಗಿದ್ದು ಇಲ್ಲಿನ ಕಲ್ಲಿನ ರಥ. ಸಾಕಷ್ಟು ವರ್ಷಗಳ ಹಿಂದೆ ಚಕ್ರಗಳನ್ನಷ್ಟೇ ತಿರುಗಿಸಬಲ್ಲ ಈ ರಥ ವಿಷ್ಣು ಪ್ರಿಯನಾದ ಗರುಡ ದೇವಸ್ಥಾನ. ವಿಠಲನ ದೇವಸ್ಥಾನದ ಇನ್ನೊಂದು ರಹಸ್ಯವೇ ಇಲ್ಲಿನ ಮ್ಯೂಸಿಕಲ್ ಪಿಲ್ಲರ್ಸ್. ಸುಮಾರು ಮೂರುವರೆ ಮೀಟರ್ ಉದ್ದವಿರುವ ಐವತ್ತಾರು ಪಿಲ್ಲರ್ಸ್ಗಳನ್ನು ಈ ದೇವಸ್ಥಾನ ಹೊಂದಿದೆ. ಐವತ್ತಾರು ಪಿಲ್ಲರ್ಸ್ ಶಬ್ದಗಳನ್ನು ಈ ಕ್ಯೂ ಆರ್ ಕೋಡ್ಗಳಲ್ಲಿ ನಾವು ಕೇಳಬಹುದು. ಇವು ಮ್ಯೂಸಿಕಲ್ ಪಿಲ್ಲರ್ಸ್ ಅದಾವಲ್ರಿ, ನಾನು ಸಣ್ಣವಳಿದ್ದಾಗ ಅಂದ್ರೆ ಸೆವೆಂತ್ ಅಥವಾ ಏಯ್ತ್ ಸ್ಟ್ಯಾಂಡರ್ಡ್ನಾಗ ಇದ್ದಾಗ ರೀ ನಾವು ಸ್ಕೂಲ್ ಟ್ರಿಪ್ಪಿಂದ ಬಂದಿದ್ವಿ. ಅವಾಗ ಇಲ್ಲಿ ನಾವು ಅದನ್ನೆಲ್ಲ ಬಾರಿಸಿ ನೋಡೇವಿ. ಆದ್ರೆ ಈಗ ಅದನ್ನು ಎಲ್ಲರಿಗೂ ಮುಟ್ಲಿಕ್ಕೆ, ಟಚ್ ಮಾಡಲಿಕ್ಕೆ ಕೊಡ್ತಾ ಇಲ್ಲ. ಆದ್ರೆ ಅವು ಎಲ್ಲ ಸೌಂಡ್ ಭಾಳ ಚಂದ ಕೇಳಿಸ್ತಿದ್ದವು ರೀ. ಅದನ್ನು ನಾನು ನನ್ನ ಮಕ್ಕಳನ್ನು ನೋಡಬೇಕು, ಇಂಥ ವಿಸ್ಮಯವಾಗಿದ್ದು ಒಂದು ಸ್ಥಳ ನಮ್ಮದು ರಾಜ್ಯದಾಗ ಐತಿ, ನೀವು ತೋರಿಸ್ಬೇಕಂತೇಳಿ ನಾ ಇಲ್ಲಿ ಹೋ ನಮ್ಮ ಹುಡುಗರನ್ನು ಕರ್ಕೊಂಡು ಬಂದಿದ್ದೆ ರೀ. ಬಟ್ ಅದು ಈಗ ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಕ್ಯೂ ಆರ್ ಕೋಡ್ ಅದಲ್ಲ, ಅದ್ರನ್ಯಾಗ ನೀವು ಕೇಳ್ಬೋದು ರೀ. ಹಂಪಿ ಸುತ್ತಮುತ್ತಲ ನೋಡೋವಂಥ ಪ್ಲೇಸಸ್ ಯಾವ ಅಂದ್ರಿ, ಅಂಜನಾದ್ರಿ ಬೆಟ್ಟ ಅದ, ಹನುಮಂತ ಹುಟ್ಟಿರೋ ಸ್ಥಳ ರೀ ಅದು. ಆಮೇಲೆ ಅಲ್ಲೇ ನಿಯರ್ ಇರೋ ತುಂಗಭದ್ರಾ ಡ್ಯಾಮನ್ನು ನೋಡ್ಬೋದು ರೀ ನಾವು. ಅಲ್ಲೇ ಹೊಸಪೇಟೆ ಹತ್ರ ತುಂಗಭದ್ರಾ ಡ್ಯಾಮ್ ಐತ್ರಿ. ಡ್ಯಾಮ್ ಹತ್ರ ಮಕ್ಕಳಿಗೆ ಆಡಲಿಕ್ಕೆ ಎಲ್ಲ ವ್ಯವಸ್ಥೆ ಅದ, ಆರಾಮ ನೋಡ್ಬೋದು ರೀ. ಗಾರ್ಡನು ಅದ.
ಕಲ್ಲಿನ ರಥ ನೋಡಕ್ಕೆ ಹೋಗುವಾಗ ರೀ, ಅಲ್ಲಿ ಪಾರ್ಕಿಂಗು ಮತ್ತು ಕಲ್ಲಿನ ರಥ ಇರೋ ಸ್ಥಳ ಸ್ವಲ್ಪ ಡಿಸ್ಟೆನ್ಸ್ ಭಾಳ ದೂರ ಅದ, ಒಂದು ಕಿಲೋಮೀಟ್ರ್ ಮೇಲೆ ಆಗ್ಬೋದು. ನಿಮ್ಗೆ ಅಲ್ಲಿ ಬೇರೆ ಬ್ಯಾಟ್ರಿ ಗಾಡಿನೂ ಇಟ್ಟಾರ್ರಿ, ಅದಕ್ಕೆ ಪೇ ಮಾಡಿ ನೀವು ಬ್ಯಾಟ್ರಿ ಗಾಡಿನ ಜೊತೆ ಹೋಗ್ಬೋದು. ಇಲ್ಲ ಅಂದ್ರೆ ಬೈ ವಾಕು ಹೋಗ್ಬೋದು ರೀ. ನಾವು ಬೈ ವಾಕ್ ಹೋಗಿದ್ವಿ, ಯಾಕಂದ್ರೆ ಅಲ್ಲಿ ಭಾಳಷ್ಟು ನಡುವು ನಮಗೆ ಮಂಟಪಗಳು ಸಿಗ್ತಾವ ಅನ್ನೋದು ನಮಗೆ ಗೊತ್ತಿತ್ತು. ಹೀಗಾಗಿ ಅವನ್ನೆಲ್ಲ ನಮಗೆ ನೋಡಬೇಕಾಗಿತ್ತು. ಹೀಗಾಗಿ ನಾವು ಏನು ಮಾಡಿದ್ವಿ, ಬೈ ವಾಕ್ ಹೋದ್ವಿ. ಇಲ್ಲ ವಯಸ್ಸಾದವರಿದ್ರು ಆ ಗಾಡಿಯನ್ನು ನೀವು ಯೂಸ್ ಮಾಡ್ಬೋದು. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ವಿಡಿಯೋನ ಹಂಗೆ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದ್ರ ಜೊತೆಗೆ ನಾವು ಬಾದಾಮಿ ಮತ್ತು ಪಟ್ಟದಕಲ್ಲಿನ ವಿಡಿಯೋನೂ ಹಾಕೇವ್ರಿ, ಅವನು ನೋಡ್ರಿ. ಧನ್ಯವಾದಗಳು.